ಆಗಲ್ಲ, ಆಗಲ್ಲ. ಮೈಸೂರಿನ ನಾಗರಿಕರು, ಮೈಸೂರಿನ ನಾಗರಿಕರು, ಮೈಸೂರಿನ ನಾಗರಿಕರು ಉಳಿಸಿ, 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 ಉಳಿಸಿ.
ಆಗಲ್ಲ, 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 ಆಗಲ್ಲ. ಲಬ್ಧಿ ಜೀವಿಗಳಿಗೆ, ಲಬ್ಧಿ ಜೀವಿಗಳಿಗೆ ಮೈಸೂರಿನ ನಾಗರಿಕರು, ಮೈಸೂರಿನ ನಾಗರಿಕರು ವಂಚಿಸಿದಿರಿ, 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 ವಂಚಿಸಿದಿರಿ. ಜೀವಂತವಾಗಿರಲಿ, ಜೀವ. ಮೈಸೂರಿನ ನಾಗರಿಕರು, ಮೈಸೂರಿನ ನಾಗರಿಕರು ವಂಚಿಸಿದಿರಿ, ವಂಚಿಸಿದಿರಿ.
ಜೀವಂತವಾಗಿರಲಿ, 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 ಜೀವಂತವಾಗಿರಲಿ. ಉಳಿಸಿ, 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 ಉಳಿಸಿ. ಆಗಲ್ಲ, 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 ಆಗಲ್ಲ. ಮೈಸೂರಿನ ನಾಗರಿಕರು, ಮೈಸೂರಿನ ನಾಗರಿಕರು, ಮೈಸೂರಿನ ನಾಗರಿಕರು.
ಅವರು ಒಂದನ್ನ ಮಾತನ್ನ ಹೇಳಿರ್ತಾರೆ, ಅಭಿವೃದ್ಧಿಯ ತೇರನ್ನ ಎಲ್ಲಿವರೆಗೆ ಸಾಧ್ಯ ಐತೆ ಅಲ್ಲಿವರೆಗೆ ಎಳೀರಿ, ಆಗ್ಲಿಲ್ಲ ಅಂದ್ರೆ ಅಲ್ಲೇ ಬಿಟ್ಟೋಗಿ ಅಂತ ಅನ್ನೋ ಮಾತನ್ನ ಹಿಂದೆ ಆಡಿರ್ತಾರೆ. ಆ ಮಾತಿನಂತೆ ಇವತ್ತು ನಾವು ಈ ಎನ್ ಟಿ ಎಂ ಶಾಲೆಯ ಎಣಭಾರವನ್ನ ಹೊರೋದಕ್ಕೆ ನಮ್ಮ ಕೈಯಿಂದ ಆಗ್ತಾ ಇಲ್ಲ ಅಂತ ಹೇಳಿ ಇಂದಿಗೆ ಇಲ್ಲೇ ಬಿಟ್ಟು ನಾವು ತೆರಳ್ತಾ ಇದ್ದೀವಿ. ಅನೇಕ ಮೈಸೂರಿನ ಹಿರಿಯ ನಾಗರಿಕರು, ಬುದ್ಧಿಜೀವಿಗಳು, ಅನೇಕ ಚಳುವಳಿಗಾರರು ಈ ಎನ್ ಟಿ ಎಂ ಶಾಲೆಯ ಹೋರಾಟವನ್ನ ನಡ್ಸ್ಕೊಂಡು ಬಂದು ಲಾಸ್ಟಿಗೆ ತಮ್ಮ ಮೇಲಿನ ಹೆಗಲ ಮೇಲಿದ್ದ ಭಾರವನ್ನ ನಮ್ಮ ಸಂಘಟನೆಗೆ ಒರೆಸಿ ಹಿಂಜರಿದಿದ್ರು. ಅವ್ರಿಗೆಲ್ಲ ದೇವರು ಒಳ್ಳೇದ್ ಮಾಡ್ಲಿ. ಇಂದಿಗೆ ನಾವು ಕೂಡ ನಮ್ಮ ಕೈಯಲ್ಲಿ ಈ ಹಣವನ್ನ ಹೊರೋದಕ್ಕೆ ಆಗ್ತಾ ಇಲ್ಲ. ಯಾರಾದ್ರೂ ಹೊರುವಂತ ಮಹನೀಯರಿದ್ರೆ ಬಂದು ಮುಂದುವರ್ಸಿ ಅಂತ ನಾವು ಅವ್ರನ್ನ ಕೇಳ್ಕೊಂತ ಇದ್ದೇವೆ.
ಹಂಗಾರೆ ಈಗ ಎನ್ ಟಿ ಎಂ ಶಾಲೆ ಹೋರಾಟ ಇವತ್ತು ಕೈ ಬಿಟ್ಬಿಟ್ರ ಸರ್?
ಕೈ ಬಿಡ್ತಾ ಇದ್ದೀವಿ. ನಮ್ಮ ಕೈಯಲ್ಲಿ ಆಯ್ತಾ ಇಲ್ಲ, ಈ ಹೆಣಭಾರವನ್ನ ಹೊರೋದಕ್ಕಾಗ್ತಾ ಇಲ್ಲ. ಇದಕ್ಕೆ ಸೂಕ್ತವಾದ ಐ ಸಿ ಯುಯಿಂದ ಚಿಕಿತ್ಸೆ ಕೊಡುವಂತ ಸರ್ಕಾರಗಳು ಸಿಗ್ತಾ ಇಲ್ಲ. ಇರೋರೆಲ್ಲ ಆ ಎನ್ ಟಿ ಎಂ ಶಾಲೆಯನ್ನ ಸಾಯಿಸ್ಲೇಬೇಕು ಅಂತ ನಿರ್ಧಾರ ಮಾಡಿರ್ಬೇಕಾದಾಗ ನಾವು ಅದನ್ನ ಉಳಿಸ್ತೀವಿ ಅನ್ನೋ ಭ್ರಮೆಯಲ್ಲಿ ಇಷ್ಟು ದಿವಸ ನಡ್ಕೊಂಡ್ ಬಂದಿದ್ದೆ ಹೆಚ್ಚಾಯ್ತು. ಈಗ ನಮಗೆ ಅದನ್ನ ಹೊರಕ್ಕೂ ಆಗ್ತಾ ಇಲ್ಲ. ಅದರಿಂದ ನಾವು ಇಲ್ಲೇ ಸ್ಮಶಾನನೂ ಸಿಗ್ತಾ ಇಲ್ಲ, ಸಾಕದಷ್ಟು ಸ್ಮಶಾನವೂ ಹತ್ರ ಇಲ್ಲ, ದೂರ ದೂರವಾಗೇ ಕಾಣ್ತಾ ಇದೆ. ಅದರಿಂದ ಹೊರದಕ್ಕೂ ಆಗ್ತಾ ಇಲ್ಲ. ನಾವು ಇಲ್ಲೇ ಇಟ್ಟು ತೆರಳ್ತಾ ಇದ್ದೀವಿ. ಏನಾರು ಉಳಿಸುವಂತ ಪುಣ್ಯಾತ್ಮರು ಯಾರ ಇದ್ರೆ ಬಂದು ಇದನ್ನ ಮುಂದುವರ್ಸುವಂತ ಕೆಲಸವನ್ನ ಮಾಡಿ.
ಈಗ ಈಗ ನಾಳೆ ಯಾವ್ದಾದ್ರು ಇತರ ಸಂಘಟನೆಗಳು ಇದಕ್ಕೆ ಕೈ ಜೋಡಿಸ್ತಾರೆ ಅಂದ್ರೆ ಸಪೋರ್ಟ್ ಮಾಡ್ತೀರಾ ಸರ್?
ಖಂಡಿತವಾಗೂ ಈ ವಿಚಾರದಲ್ಲಿ ನೂರಾರು ಸಂಘಟನೆಗಳು ಹೋರಾಟದಲ್ಲಿ ತೊಡಗಿಸ್ಕೊಂಡು ಇವತ್ತು ಆ ನಂಬಿಕೆ ಅನ್ನೋದು ಕಳ್ಕೊಂಡಿರೋದ್ರಿಂದ ಮುಂದೆ ಇಂಥ ಚಳುವಳಿಯಲ್ಲಿ ನಾವು ಕಾಲಿಡ್ಬೇಕಾದಾಗ ಎಚ್ಚರಿಕೆಯಿಂದ ಕಾಲಿಡಬೇಕು ಅನ್ನೋಂಥದ್ದು ಇವತ್ತು ನಮಗೆ ಇದು ಮನವರಿಕೆ ಮಾಡಿಕೊಟ್ಟಿರೋಂಥ ಈ ಹೋರಾಟ. ಇನ್ನು ಮುಂದೆ ಹತ್ತಾರು ಸಂಘಟನೆಗಳು ಸೇರಿದಾಗ ನಮ್ಮ ನಿರ್ಧಾರ ಅಚಲವಾಗಿ ಯಾವ ರೀತಿ ಇರಬೇಕು, ಅವರಿಂದ ಯಾವ ಭರವಸೆಗಳು ಸಿಕ್ಕಿದ ನಂತರ ನಾವು ಕಾಲಿಡ್ಬೇಕು ಅನ್ನೋಂಥದ್ದನ್ನು ಹೋರಾಟ ಮಾಡ್ತೀವಿ.
ಸರ್, ಈಗ ಮೋಹನ್ ಕುಮಾರ್ ಗೌಡ್ರು ಎಲ್ಲರೂ ಕೈ ಬಿಟ್ಟರು ಕೂಡ ನೀವು ಸಾಕಷ್ಟು ಒಂದು ಹಂತಕ್ಕೆ ಅಂತ್ಯಕ್ಕೆ ಬರಲೇಬೇಕು ಅಂತ ಸಾಕಷ್ಟು ಪ್ರತಿಭಟನೆ ಮಾಡ್ತಿದ್ರಿ. ಈಗ ಸಾಕಷ್ಟು ಆರೋಪಗಳಿದೆ ಕೆಲವ್ರ ಮೇಲೆ, ಏನವರು ಕುಕ್ಕಾದ್ರು ಅಥವಾ ಬೇರೆ ಸಂಘಟನೆಗಳಿಗೆ ಮಣಿದ್ರು ಅಂತೇಳಿ.
ವರ್ಷಾನ್ಗ ನೋಡ್ರಿ,
ಈಗ ಅದೇ ರೀತಿ ನಾಳೆ ನಿಮ್ಮ ಮೇಲೂ ಆರೋಪ ಮಾಡ್ಬೋದಲ್ಲ ಅಂತೇಳಿ.
ಆ ಅಸಾಧ್ಯವಾದಂಥ ಮಾತು ಅಂತ ಎದೆ ತಟ್ಟು ಹೇಳ್ತೀವಿ. ನಮ್ಮ ಸಂಘಟನೆಯವರು ಇದುವರೆಗೂ ಮೈಸೂರು ನಗರದಲ್ಲಿ ಯಾವುದೇ ಚಂದಕ್ಕಾಗ್ಲಿ ಯಾವುದೇ ಚಂದದ ಹಣದಲ್ಲಿ ಕಾರ್ಯಕ್ರಮಗಳು ಮಾಡಿಲ್ಲ ಅಂತ ಹೇಳಿ ಘಂಟಾಘೋಷವಾಗಿ ಹೇಳ್ತೀವಿ. ಅಂತ ಚಂದ ಕೊಟ್ಟಿರೋರು ಇರ್ಬೋದು, ಇಲ್ಲ ಈ ರೀತಿ ಹಣದ ಆರೋಪ ಮಾಡ್ತೀವಿ ಅನ್ನೋ ಅಂಥವ್ರು ನೇರವಾಗಿ ಬಂದು ಹೇಳೋದಾದ್ರೆ ಖಂಡಿತವಾಗೂ ನಾವು ಕೇಳೋದಕ್ಕೂ ಸಿದ್ಧ ಇದ್ದೀವಿ. ಎದೆ ಮುಟ್ಟಿ ಹೇಳ್ತೀವಿ, ಯಾವ ದೇವರ ಮೇಲೆ ಪ್ರಮಾಣ ಮಾಡಿ ಹೇಳ್ತೀವಿ, ಇದುವರೆಗೂ ಒಬ್ಬ ನಾಗರಿಕನಿಂದ ಚಂದದ ಹಣದಲ್ಲಿ ಯಾವುದೇ ಕಾರ್ಯಕ್ರಮಗಳು ಮಾಡಿಲ್ಲ, ಹೋರಾಟ ಮಾಡಿಲ್ಲ ಅಂತ ಘಂಟಾಘೋಷವಾಗಿ ಹೇಳ್ತೀವಿ.
ಸರ್, ಈಗ ನೀವು ಕೈ ಬಿಟ್ಟಿರೋದು ಚಳುವಳಿಗಾರ ಅಸಹಕಾರದಿಂದ ಈಗ ಬಿಟ್ಟಿದ್ದೀರಿ.
ಚಳುವಳಿಗಾರರ ಅಸಹಕಾರದಿಂದನೇ ಇದು ಹೋರಾಟ ಕೈ ಬಿಟ್ಟಿರೋದು. ನಾವೆಷ್ಟೇ ಹೋರಾಟಗಳನ್ನ ನಡ್ಸ್ಕೊ ಬಂದ್ರು ಇಲ್ಲಿಂದ ಕಾಲಿಳಿಯೋರ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ ದಿನ ದಿನೇ. ಹೇಗಾದ್ರೂ ಮಾಡಿ ಎನ್ ಟಿ ಎಂ ಶಾಲೆಯ ಹೋರಾಟವನ್ನ ಹಿಂದಿಕ್ಲೇಬೇಕು, ವಿವೇಕಾನಂದ ಸ್ಮಾರಕಕ್ಕೆ ಸಹಾಯ ಆಗ್ಲೇಬೇಕು ಅನ್ನೋಂಥ ಜನಸಂಖ್ಯೆ ಜಾಸ್ತಿ ಆದ್ರಿಂದ ಈ ಕಡೆ ನಾಗರಿಕರು ನಮಗೆ ಸಹಕಾರ ಕೊಡದೇ ಇರೋದ್ರಿಂದ, ವಿದ್ಯಾರ್ಥಿಗಳು ಸಹಕಾರ ಕೊಡದೇ ಇರೋದ್ರಿಂದ ನಾವು ಈ ಹೋರಾಟವನ್ನ ಕೈ ಚೆಲ್ತಾ ಇದ್ದೀವಿ.